ಹಾಯ್ ಎಲ್ರಿಗೂ ನಮಸ್ಕಾರ ರೀ, welcome to our YouTube channel. ನಾವಿವತ್ತೇನು blog ಮಾಡತ್ತೀವಪ್ಪ ಅಂದ್ರೆ, ನಾವು ಕಾಟೇರಮ್ಮ ದೇವಸ್ಥಾನಕ್ಕೆ ಹೊಂಟೀವಿ ದರ್ಶನ ಮಾಡೋಕ.
ಎಲ್ರು ನೋಡ್ರಿ ರೀಲ್ಸ್ ಒಳಗ. ಸೊ ನಾವು ಹೊಂಟೀವಿ, ನಿಮ್ಗೂ ತೋರಿಸ್ತೀವಿ. ಈಗ ಕಾರ್ದಾಗ ಹೊಂಟೀವಿ ನೋಡ್ರಿ. Hoskote ರೋಡ್ ಅದ ಇದು. ಇಲ್ಲಿಂದ Hoskote ಗೆ ಹೋಗ್ಬೇಕು. Hoskote ಲಿಂದ ಕಂಬ್ಳಿಪುರ ಅಂತೇಳಿ ಬರುತ್ತಂತ ಒಂದು ಕಂಬ್ಳಿಪುರ, ಅಲ್ಲಿ ದೇವಸ್ಥಾನ ಇದೆ.
ಜಾಸ್ತಿ ದೂರ ಆಕತ್ತಿತ್ತು ನಮ್ಗೆ ಹೇಳ್ಬೇಕಂದ್ರ.
ದೇವಸ್ಥಾನಕ್ಕೆ ರೀಚ್ ಆಗಿವಿ, ಬನ್ರಿ ನೋಡಣ. ಇಲ್ಲಿ ಫುಲ್ ಯಾಕೋ ಜಾತ್ರೆ ಜಾತ್ರೆ ಥರ ಕಾಣ್ಲತ್ತ ನೋಡು, ಜಾತ್ರೆನೇ ಅದ ಅನಿಸ್ತದ.
ಜೋಕಾಲಿ ಎಲ್ಲ ಇದ್ವಲ್ಲಿ.
ತಿನ್ನಕ ಐಟಮ್. ಅಮ್ಮ ಶಕ್ತಿ ಪೀಠ ಬಂತು ದೇವಸ್ಥಾನ, ನಡೀರಿ ನೋಡಮ್ಮ.
ಒಳಗೆ ಹೋಗತ್ತಿದ್ದೆ, ಫುಲ್ ಡಿಫ್ರೆಂಟ್ ಅನ್ಸತ್ತಿತ್ತು ದೇವಸ್ಥಾನ, ಯಾವಾಗೂ ನೋಡಿದ್ದಿಲ್ಲ ಈ ಥರ.
ಯಾವ ಕಡೆ ಹೋಗ್ಬೇಕು? ಹಾಂ, ಇಲ್ಲಿ ಲೆಫ್ಟ್ ಏನೋ ಕಟ್ಟ ರೋಡಲ್ಲಿ. ಹಾಂ, ಇವೆ ನೋಡಿ ಈಗ ಟೆಂಗ್ ಒಂದು ಯಾವುದೋ ರೀಲಲ್ಲಿ ನೋಡಿದ್ವಲ್ಲ, ಅದೇನೋ 9 ವಾರ ಕಾಯಿ ಕಟ್ಟಿದ್ರೆ,
ಅಂದ್ರೆ ನಿಮ್ಗೆ ಏನಾರ ವಿಶ್ ಇದ್ರ 9 ವಾರ ಬಂದು ಕಾಯಿ ಕಟ್ಬೇಕಂತ, ಅದು ವಿಶ್
ಪೂರ ಆಗ್ತದಂತ. ಸೊ ಎಷ್ಟು ಜನ ಕಟ್ಟಾರ ನೋಡ್ರಿ. ಈಗ ಹಿಂಗೆ ಇಲ್ಲಿಂದ ಸ್ಟೇಟ್ ಹೋದ್ರ ಇದೊಂದು ದೊಡ್ಡ ಮೂರ್ತಿ ಬರ್ತದ್ರಿ.
ಇದು ನೋಡಿದ್ರ ಪೂರಾ ಅಂಜಿಕ್ ಬಂತಪ್ಪ ನನಗ.
ಮೈ ಜುಮ್ ಅಂತದ್ರಿ. ವಿಡಿಯೋದಾಗ ನೋಡೋಕ್ಕಿಂತ ಲೈವ್ ನೋಡ್ಬೇಕು, ಎದುರು ನೋಡಿದ್ರೆ ಸ್ವಲ್ಪ ಫುಲ್ ಡಿಫ್ರೆಂಟ್ ಅದ ದೇವ್ರ ಗುಡಿ. ಆ್ಯಂಡ್ ಇಲ್ಲೆಲ್ಲ ಕೀಲೀಸು ಏನೇನೋ ಅವ.
ಅವೆಲ್ಲ ಬೇರೆಯವರೆಲ್ಲ ತಾಯ್ತ ತೊಟ್ಲ ಅದೆಲ್ಲ ಕಟ್ಟಿದ್ರು, ಇಲ್ಲಿ ಬೇರೆನೆ ಕೀ ಎಲ್ಲ ಹಾಕ್ಯಾರ.
ಅಂತೂ ಇಂತೂ ರೀಚ್ ಆದ್ವಿ ಕಾಟೇರಮ್ಮ ದೇವಸ್ಥಾನಕ್ಕೆ.
ಇದೆಲ್ಲ ನೋಡಿದ್ರೆ ಎಷ್ಟು ಪವರ್ಫುಲ್ ಅನಿಸ್ತದೆ. ಅಲ್ಲೇನೋ ಡಿಫ್ರೆಂಟ್ ಇದೆ ಎಲ್ಲ, ಕೀ ಎಲ್ಲ ಹಾಕ್ಯಾರ, ಹೆಂಗ್ ಮಾಡ್ಯಾರ ಗೊತ್ತಿಲ್ಲ, ನೋಡ್ಬೇಕು ಬರ್ರಿ.
ಬನ್ನಿ ಮುಂದೆ ನೋಡೋಣ ಮತ್ತೆ.
ಇವಾಗ ಒಳಗೆ ಹೊಂಟೀವ್ರಿ, ಇನ್ನೊಂದೇನೋ ದೇವಸ್ಥಾನ ಅದ ಅಂತ.
ಮೇನ್ ದೇವಸ್ಥಾನ ಅಲ್ಲೇ ಇರೋದು.
ಇಷ್ಟೊತ್ತವರೆಗೂ ಇಲ್ಲೆಲ್ಲ ಅದೇನೋ ತಾಯ್ತ ಮತ್ತೇನೇನೋ ತೋರ್ಸೋಲ್ಲ ನಿಮ್ಗೆ.
ಹಾ, ಎಲ್ಲ ಅವ್ರು ಹೋಗೋರಂತೆ, ತಾಯ್ತ ಕಟ್ಟೋರು ಹೋಗೋರು ನೋಡಿ, ಗೋಲಿಂದ ಕಟ್ಟೋರ. ಅದೇನು ಅರ್ಥ ಆಗ್ತಾ ಇಲ್ಲ ನನಗೆ.
ಸಾಲ ಕೊಡೋರ ಅಂದ್ರೆ ಕಟ್ಟು, ಸಾಲ ವಾಪಸ್ ಬರ್ತಾವ.
ಚಿಟ್ಟಿ ಅಂದ್ರೆ ಹಾಸ್ಪಿಟಲ್ದು.
ಏ ಎಲ್ಲ ಡಿಫ್ರೆಂಟ್ ಇದಪ್ಪ ಇಲ್ಲಿ.
ನನ್ನ ಪಕ್ಕ
ಇಲ್ಲೆಲ್ಲ ತೊಟ್ಲ ತೊಟ್ಲ ಕಟ್ಟಿದಾರ ನೋಡು. ಲೈಟಿಂಗ್ ಅಷ್ಟು ಕಾಣತಿಲ್ಲ.
ಏನ್ ಮಾಡ್ಬೇಕು ಕೇಳ್ಕೋಬೇಕಿಲ್ಲ, ಕೇಳ್ಕೊತೀನಿ ಒಂದ್ಸಲ.
ಅದೇ ಏನಾರ ಒಂದ್ ಮಾಡಿ ಆರಾಮಾಗ್ಬೇಕು ಜಲ್ದಿ.
ಆರಾಮಾಗ್ಬೇಕು. ಫೋಟೋಸ್ಗಳೆಲ್ಲ ಮತ್ತೆ
ಏ ನಮ್ಮ
ಹಾ.
ಇಲ್ಲ ಅಲೋ ಮಾಡ್ತಾರ ಇಲ್ಲ ಗೊತ್ತಿಲ್ಲ.
ಮಾಡ್ತಾರ.
ಮೇನ್ ದೇವಸ್ಥಾನಕ್ಕೆ ಬಂದೀವಿ.
ಇಲ್ಲಿ ಇಲ್ಲಿ ನಿಂತ್ಕೋಬೋದು. ಆ ಕಡೆ ಅಂದ್ರೆ ಹಿಂಗೆ ಬರ್ಬೋದು.
ಯಾವ ಕಡೆ? ಇಲ್ಲ ಇಲ್ಲ, ಹೋಗ್ಬೋದು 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 ಹೋಗ್ಬೋದು. ಇದು ಮೇನ್ ದೇವಸ್ಥಾನ ರೀ. ಇಲ್ಲಿಂದ ನಾವು ದರ್ಶನ ಮಾಡ್ಲತ್ತೀವಿ ಈಗ. ಮ್ಯಾಲೆಲ್ಲ ಬರ್ದಾರ.
ಆಮೇಲೆ ನಾವು ಇಲ್ಲಿ ದರ್ಶನ ಮಾಡ್ಕೊಂಡ್ವಿ.
ದರ್ಶನ ಆಯ್ತು ಎಲ್ಲರ ಥರ ನಮ್ಮದು ಲೈನ್ ಬಂತು. ಪವರ್ಫುಲ್ ದೇವಸ್ಥಾನ ಇದೆ ಅಂತ ಹೇಳ್ತಾರೆ. ಸೊ ನೀವು ಒಂದ್ಸಲ ಬಂದು ವಿಸಿಟ್ ಕೊಡ್ರಿ.
ನಾವು ಹೋಗಿದ್ದು ನೈಟು ಅದಕ್ಕೆ ಸ್ವಲ್ಪ ಜಾಸ್ತಿ ಪಬ್ಲಿಕ್ ಇರಲಿಲ್ಲ.
ಲೇಟ್ ಆಗಿತ್ತು ನಾವು ಹೋಗಿದಾಗ, ಸೊ ಅದಕ್ಕೆ ಪಬ್ಲಿಕ್ ಇರಲಿಲ್ಲ.
ಹಾಂ,
ಲಾಸ್ಟ್ 8 ಗಂಟೆವರೆಗೂ ಅಷ್ಟೇ ಅಂತೆ, ನಾವು ಹೋಗಿದ್ದು 9 ಗಂಟೆ.
ಅದು ಬೇಡ್ಕೋಬೇಕು ನೋಡಿ.
ಅದು ಏನ್ರಿ?
ವಿಶ್ ಏನ್ ಅರ್ಥ ಅದು ಕೇಳ್ಕೊಂಡು.
ಅಂದ್ರೆ ನಿಮ್ದು ಏನಾರ ಆಸೆ ಪೂರ ಆಗೋದಿತ್ತಂದ್ರೆ ಒಯ್ದು ಕಾಯಿನ್ ಹಿಂಗೆ ಪ್ರೆಸ್ ಮಾಡ್ಬೇಕಾ, ಅದ್ ನಿಂತಿತ್ತಂದ್ರೆ ಆಗ್ತದಿಲ್ಲ.
ನಮ್ಮ ಹುಡುಗಿ ಸಿಗ್ತಾಳ್ರಿ.
ನೀವು ಹತ್ತಿ ನೋಡ್ರಿ.
ಇವಾಗ ನಾವು ಕಾಯಿನ್ ತೊಗೊಂಡೀವಿ, ನೋಡೋಣ. ಮತ್ತೆ ನಮ್ಮದು ಪೂರ ಎಲ್ಲ ಕರೆಕ್ಟ್ ಆಗ್ತದ ಆಗಲ್ಲ, ಒಂದೇನೋ ಒಂದು ಬೇಡ್ಕೊಂಡು ಮೆತ್ತುತ್ತಾ ಇದ್ದೇನೆ. ನೀನು ಇವಳು ಮೆತ್ತುತ್ತಾ ಇದ್ದಾಳೆ ಇವಾಗ. ಸೊ ಅಲ್ಲಿ ಕಾಯಿನ್ ಅಂಟ್ಕೊಂಡ್ರೆ ನಾವು ಬೇಡ್ಕೊಂಡಿರೋದು ನಿಜ ಅಂತ, ಕೆಳಗಡೆ ಬಿದ್ದರೆ ಅದು ಆಗಲ್ಲ ಅಂತ ಅರ್ಥ. ಆಗುತ್ತೆ ಅಂದ್ರೆ ಅಷ್ಟೇ ಮೆತ್ಕೊಳ್ಳುತ್ತೆ. ನಂದಂತೂ ಮೆತ್ಕೋತು.
ಅವ್ರದ್ದು ವಿಡಿಯೋ ಕರೆಕ್ಟ್ ಮಾಡೋದೇನೊಂದು ಅಷ್ಟು ಕರೆಕ್ಟ್ ಮಾಡಿಲ್ಲ ಅವರು.
ಆಯ್ತು, ಇನ್ನೊಂದು ಸಲ ಮೆತ್ತಂತ ಇರೋ, ಕಾಯಿನ ಅಂಟ್ಸು ಅಂತ ಇನ್ನೊಂದು ಸಲ ಇರೋ. ಯಾರು
ನಂಗೆ ಇನ್ನೊಂದು ಕಾಯಿನ್ ಸಿಕ್ಕಿತ್ತು. ಸೊ ನಾ ಅಣ್ಣಗ ಕೇಳ್ದೆ, ಅವ್ರು ಫಸ್ಟ್ ಹಾಕ್ತೇನೆ ಅಂದ್ರೆ ನೋಡಮ್ಮ.
ಒಂದು ಆಗುತ್ತಾ ಇಲ್ಲ ನೋಡಮ್ಮ. ಅಣ್ಣಾರಾಯ್ ಆಗುತ್ತಾ, ಹುಡುಗಿ ಸಿಗ್ತಾಳಂತ ಆಗುತ್ತೆ ಅಂತ ನೋಡೋಣ.
ಆ ಅಣ್ಣಗ ಹುಡುಗಿ ಹುಡುಗಿ ಸಿಗ್ಲಿ ಅಂತ ಓ ಡನ್ ಡನ್.
ಸಿಗ್ತಾಳ ಸಿಗಲ್ಲ ಡನ್. ನಮ್ಮ ಮಾಮ ಮೆತ್ತತಾನೆ, ಅವ್ರದ್ದು ಆಗುತ್ತಾ ಇಲ್ಲ ಗೊತ್ತಾಗುತ್ತಾ. ಸೊ ಆಗಲ್ಲ ಅಂದ್ರೆ ಕೆಳಗಡೆ ಬಿದ್ದು ಬೀಳತ್ತದು.
ಇವಾಗ ನೆಕ್ಸ್ಟ್ ನಮ್ಮ ಅನಿಲ್ ಅವ್ರು ಇದ್ರೆ ನೆಕ್ಸ್ಟ್ ಅವ್ರ ಪಾಳಿ ಇತ್ತು. ಇವಾಗ ನಾನು ಪ್ರೆಸ್ ಮಾಡ್ಬೇಕಂದ್ರೆ ಫುಲ್ ಪಾಳಿ ಇತ್ತಪ್ಪ.
ಇವ ಎಷ್ಟೊತ್ತು ತನಕ
ಫುಲ್ ಎಷ್ಟು ಜನ ನಿಂತು ಬಿಟ್ರೆ ಎಲ್ಲರದು ಕ್ಯಾಶ್ ಬರೀ.
ಎಲ್ಲರೂ ಮತ್ತೆ ಆಗ್ತದ ಆಗಲ್ಲ ಅಂತ ನೋಡ್ಬೇಕಂತಾರಲ್ಲ, ಅಲ್ಲಿಂದ ಇಲ್ಲಿಗೆ ಬಂದಿರ್ತಾರ.
ಜಾಸ್ತಿ ಜನ ಹುಡುಗರಂದ್ರೆ ನಮ್ಮ ಲವರ್ ಸಿಗ್ಲಿ ನಮ್ಮ ಹುಡುಗಿ ಸಿಗ್ಲಿ ಅಂತ ಮಾಡ್ತಿರ್ತಾರೆ.
ಹಾಂ ಆಯ್ತು, ನೀ ಎಲ್ಲಿದ್ದೆ? ಕಾಣಲಾಗಿದ್ದಲ್ಲ, ಎಲ್ಲಿದ್ದೆ?
ಇವಾಗ ನೋಡಮ್, ನಾ ಟ್ರೈ ಮಾಡೋದು ವಿಡಿಯೋ ಮಾಡ್ತಾರೆ ಮಾಡಿ ತಗೊಂಡೇನ.
ಆಯ್ತಾ ಮೂವಂತ ಹೋಗ್. ಇದು ಏನು ಬಿಡ್ಕೊಲತ್ತಿ ಹೇಳಿ ನೋಡ.
ಅವೆಲ್ಲ ವಿಷಯ ಹೇಳಲ್ಲಪ್ಪ ನಾವು.
ಅವಾಗ ಕಣ್ಮುಚ್ಚಿ ಬಿಡ್ಕೊಲತ್ತಲ್ಲ ಅಣ್ಣ. ನಿಂದು ತಾಳ್ ನೋಡಮ್ಮೆ. ಆಗತ್ತೆ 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 ಅಪ್ಪ, ಆಯ್ತಲ್ಲ. ಆಹಾ, ಫುಲ್ ಖುಷಿ ಅಂತ ಎಂತ ಆಯ್ತು.
ಫುಲ್ ಖುಷಿ. ಅದೇನೋ ವಿಶ್ ಅಂತಿತ್ರಿ, ಅದೆಲ್ಲ ಬೇಡ್ಕೊಂಡಿವಿ. ನಾ ಎರಡು ಕಾಯಿನ್ ಕೂಡ್ಸಿ ಎರಡು ಕುಂಟ. ನೀವು
ನಾನು ಒಂದೇ ಕೂಡ್ಸಿನಿ, ಒಂದ್ ಕುಂತ.
ಬಿಟ್ರೆ ಐದಾರು ಬಿ ಕೂಡಿಸ್ತಿದ್ದೆ ನಾ. ಕಾಯಿನ್ಸ್ ಇರ್ಲಿಲ್ಲ ಅಷ್ಟೇ.
ಭಾಳ ಲೇಟ್ ಆಯ್ತು, ಟೈಮ್ ಆಯಿತು. ಬಾಯ್ ಬಾಯ್ ಹೇಳ್ಬಿಟ್ಟು ಹೋಗೋಣ. ಹಾಂ, ಫಾಸ್ಟ್ ಫಾಸ್ಟ್.
ಇನ್ನೊಂದು ಎಲ್ಲಾರ ಪ್ಲೇಸ್ ನೋಡ್ಬೇಕಂದ್ಕೊಂಡ್ವಿ, ಬಟ್ ಏನೂ ಆಗಿಲ್ಲ ನಮಗೆ ನೋಡಕ್.
ಯಾವ್ದು ಪ್ಲೇಸ?
ಇವಾಗ ಜ್ಯೂಸ್ ಎಲ್ಲ ಕುಡ್ದೀವಿ, ಇಲ್ಲಿ ಜೋಕಾಲಿ ಆಡ್ಬೇಕಂತೀವಿ, ಒಟ್ ಬ್ಯಾಡ, ಲೇಟ್ ಆಗ್ಯದ, ಮನೆಗೆ ಹೋಗಕ. ನಡ್ರಿ ಹೋಗೋ ಮನೆಗೆ.
ಬಾಯ್ ನೋಡಿದ್ರಲ್ಲ.
ಚಲೋ ಐತೆ ಅಲ್ಲ ದೇವಸ್ಥಾನ, ಭಾರಿ ಅಂದ್ರೆ ಡೇಂಜರಸ್. ನೋಡಿದ್ರಲ್ಲ ಮೈ ಜುಮ್ಮ ಆತಿತ್ತು. ಇವ್ರ ನಂಗೆ ಹಿಂಗೆ ಬಿಟ್ಟು ಹೋಗ್ತಾರ ಅವಾಗ ಅವಾಗ. ಫೋನ್ ಇರ್ತದಂತ ಅವಾಗ ಅವಾಗ ನಾ ಹಿಂಗೆ ಫೋನ್ ತಗೊಂಡ್ ಹೋಗ್ತಿರ್ತೀವಿ.
ನಡಿ ನಡಿ, ಫಾಸ್ಟ್ ನಡಿ, ಲೇಟ್ ಆಗ್ಯದ. ಮನೆ ಹೋಗಿನ ಅಡ್ಗೆ ಮಾಡಿ ಊಟ ಮಾಡೋದು ನೆನಪದ ಇಲ್ಲ.
ಯಾ.
ಆಕ್ಚುಲಿ ನಾವು ಇವತ್ತು ಬರೋದ್ಕಿಂತ ಶುಕ್ರವಾರ ಬರ್ಬೇಕಂತೆ. ಶುಕ್ರವಾರ ಬಂದ್ರೆ ಅದು ಡೇ ಅಲ್ಲಿ ಬರ್ಬೇಕು. ಅವಾಗ ಅಲ್ಲಿ ತಾಯ್ತ ಹಾಕೋರು, ಕಾಯಿ ಕಟ್ಟೋರು ಎಲ್ಲರೂ ಚಾಲು ಇರ್ತಾರೆ. ಬಟ್ ಸಡನ್ ಆಗಿ ರೆಡಿ ಆದ್ವಿ, ಫ್ರೆಂಡ್ ಕಾರ್ ಬರ್ನ.
ಹೋಗಿ ಬಂದ್ವಿ, ಇವಾಗ ಮನೆಗೆ ಹೊಂಟು ವಾಪಸ್.
ಬಾಯ್.
ಬಾಯ್. ಈ ವ್ಲಾಗ್ ಇಲ್ಲಿಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲವ್ you all. ಹಿಂಗೆ ಲವ್ ಕಳಿಸ್ತಾ ಇರಿ.
ಒಂದ್ಸಲ ವಿಸಿಟ್ ಕೊಡಿ.
ನಿಮ್ಗೆ ಏನಾದ್ರು ಅಷ್ಟ್ ಇಂಟ್ರೆಸ್ಟ್ ಇದ್ರೆ, ನಿಮ್ಗೆ ಏನಾದ್ರು ಹರಕೆ ಕಟ್ಕೋಬೇಕಂತ ಇದ್ರೆ ಇಲ್ಲಿ ಬನ್ನಿ, ಎಲ್ಲ ಒಳ್ಳೇದಾಗತ್ತೆ. ಬಾಯ್.